ನಾನು ಇಲ್ಲಿ ಜಾಗ ಬಿಡಲ್ಲ, ಯಾರು ಖಾಲಿ ಮಾಡಲ್ಲ ಅಂತ ಸಣ್ಣ ಕಟ್ಕೊಳ್ಳಿ. ಇನ್ನು ಸೊಂಟ ಕಟ್ಕೊಂಡು ಸ್ವಲ್ಪ ಹಿಂದೆ ಬಗ್ಗೆ, ಸ್ವಲ್ಪ ಹಿಂದೆ ಬಗ್ಗೆ ಸೊಂಟ ಕೈ ಕೊಟ್ಕೊಳ್ಳಿ ಸ್ವಲ್ಪ ಬಗ್ಗೆ. ಆಹಾ, ಖುಷಿ ಆಗ್ತದೆ. ಸ್ವಲ್ಪ ಬೆಳಗ್ಗೆಯಿಂದ ಕೂತು ಕೂತು ಸಾಕಾಗಿ ಸ್ವಲ್ಪ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಹಿಂದೆ ಬಗ್ಗೆ, ಇನ್ನು ಸ್ವಲ್ಪ ಹಿಂದೆ ಬಗ್ಗೆ, ಸ್ವಲ್ಪ ಹಿಂದೆ ಬಗ್ಗೆ, ಸ್ವಲ್ಪ ಕೈ ಎತ್ತಿ ಕೈ ಎತ್ತಿನಿ. ಆ ಸ್ವಲ್ಪ ಹಿಂದೆ ಬಗ್ಗೆ, ಆ ಸ್ವಲ್ಪ ಬಲಗಡೆ ಸರಿ ಬಗ್ಗೆ, ಬಲಗಡೆ ಸರಿ, ಹಾಗೆ ಎಡಗಡೆ ಸರಿ ಬಗ್ಗೆ. ಈ ಸರ್ಕಾರದ ಈ ವ್ಯವಸ್ಥೆಗೆ ಅತ್ಯಂತ ನಾಚಿಕೆ ಪಡಬೇಕಾಗುತ್ತೆ. ಜೋರ ನಕ್ಬಿಡಿ. ಆ ಇಂಥ ಅಯೋಗ್ಯ ಅಧಿಕಾರಿಗಳಲ್ಲಿ ಇದೀವಲ್ಲ ನಾವು, ಒಂದು ಜೋರಾಗಿ ಹೇಳ್ಬೇಕು. ಆ ಕೂಗು ನಿಮ್ ಕೂಗು ಅವ್ರಿಗೆ ಬಿಟ್ಟು. ಇಂಥ ಮೂರ್ಖರ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಲ್ಲ, ನಮ್ಮ ರಕ್ತವನ್ನು ಬಸಿತಾ ಇದ್ದೀವಲ್ಲ, ನಮ್ಮ ಗಂಡ ಹೆಂಡತಿ ಮಕ್ಕಳು ತ್ಯಾಗ ಮಾಡಿ ಅಂತ ಮತ್ತೊಮ್ಮೆ ಈ ಹೋರಾಟ ಭದ್ರವಾಗಿರ್ಲಿ. ಯಾವ ಕಾರಣಕ್ಕೂ ಒಂದ್ ಸಾರಿ ಈಗ ನೀವು ಸಡನ್ ಬಿಟ್ಬಿಟ್ರೆ ಮತ್ತೆ ಬಹಳ ಕಷ್ಟ ಆಗುತ್ತೆ, ತಗೊಂಡ್ಬಿಡಿ. ಇವತ್ತೇನಾದ್ರೂ ನೀವು ಸಂಕಲ್ಪ ಮಾಡಿದ್ದೀರಲ್ಲ, ಎರಡು ದಿನ ಉಪವಾಸ ಇದ್ರೂ ಪರವಾಗಿಲ್ಲ, ನೀವು ನಾಳೆಯಿಂದ ನಾನು ಬರ್ತೀನಿ, ನಿಮ್ ಜೊತೆ ಸಾಯಂಕಾಲ ಬರ್ತೀನಿ, ನಿಮ್ಮ ಆರೋಗ್ಯದ ಬಗ್ಗೆ ಹೇಳ್ತೀನಿ, ಯೋಚನೆ ಮಾತ್ರ ಮಾಡಬೇಡಿ. ಒಂದು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಆರೋಗ್ಯದ ಕುರಿತು ಪ್ರತಿನಿತ್ಯ ಪಾಪ ನೀವು ಕಾಡಲ್ಲಿ ಓಡಾಡ್ತಾ ಇರ್ತಾರ, ನೀರ್ ಸಿಕ್ಕಲ್ಲ, ಕಷ್ಟ ಆಗುತ್ತೆ. ಹೆಚ್ಚೆಚ್ಚು ನೀರ್ ಕುಡೀರಿ, ಅವಕಾಶ ಸಿಕ್ಕಲ್ಲ ನೀರ್ ಕುಡೀರಿ, ಬಿಸಿಲು ಇರ್ತೀರಾ ಸಂತೋಷವಾಗಿ. ಇತ್ತೀಚೆಗೆ ನೀವು ಹಾರ್ಟ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಪಾಪ ನಿಮ್ಮ ನೌಕರಲ್ಲಿ, ಹಾರ್ಟ್ ತೊಂದರೆಯಿಂದ ಬರ ಸತ್ತೋದ್ರು ಅಂತ ಹೇಳಿದ್ರು. ಹಾರ್ಟ್ ಪ್ರಾಬ್ಲಮ್ ಏನ್ ಮಾಡಬೇಕು, ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದನ್ನೆಲ್ಲ ನಾನು ಸ್ವಲ್ಪ ನಾಳೆ ಬಂದು ಒಂದು ಅರ್ಧ ಗಂಟೆ ನೀವು ಕಾಪಾಡ್ಕೊಳ್ಳೋದು ಹೇಗೆ, ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಹೇಗೆ, ನೀವು ಆರೋಗ್ಯವಂತರಾಗಿದ್ರೆ ಜಗತ್ತು ಚೆನ್ನಾಗಿರ್ಬೋದು ಅನ್ನೋದನ್ನ ಬಿಸಿಲು ಓಡಾಡಿ, ಚೆನ್ನಾಗಿ ನೀರು ಕುಡೀರಿ, ಸಣ್ಣ ಪುಟ್ಟ ಎಕ್ಸರ್ಸೈಸ್ಗಳು ಮಾಡಿ, ಒಳ್ಳೆ ಮನಸ್ಸಿಟ್ಕೊಳ್ಳಿ. ಅಲ್ಲ, ಇವ್ರು ಯಾರು ಉದ್ಧಾರ ಮಾಡೋಕ್ಕಾಗಲ್ಲ, ನಮ್ಮ ನಾಯಿ ಉದ್ಧಾರ ಮಾಡ್ಕೊಳ್ಬೇಕು. ಆಹಾರ ಕಡಿಮೆ ತಿನ್ನಿ, ಏನು ಒಳ್ಳೇದು ಮಾಡ್ಲಿ, ಈಗೆಲ್ಲ ಆಹಾರ ತಗೊಳ್ಳಿ, ಹೊಟ್ಟೆ ತುಂಬ ತಿನ್ಕೊಳ್ಳಿ, ಆಯ್ತಾ? ನಾಳೆ ಬರ್ತೀನಿ, ಎದ್ದು ನಿಮ್ಗೆಲ್ಲ ಆರೋಗ್ಯದ ಬಗ್ಗೆ ಹೇಳ್ತೀನಿ. God bless you. Nagaraj ಅವರಿಗೆ ಒಂದು ಶಕ್ತಿಯಾಗಿ ತುಂಬಿ, ಒಂದು ನೀವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ನೀವು ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ನೀವೆಲ್ಲ ಆರ್ಡರ್ ತಗೊಂಡು ಹೋಗ್ತೀರಾ.